Hi hello friends, welcome back to B G R S YouTube channel. ನಾನಿವತ್ತು ನಿಮಗೆ ಹೊಸ ರೆಸಿಪಿ ತೋತಾಪುರಿ ಮಾವಿನಕಾಯಿ ಮಾಡೋದನ್ನು ತೋರಿಸೋಣ ಅಂತ ಬಂದಿದ್ದೀನಿ. ಇವಾಗ ತೋತಾಪುರಿ ಮಾವಿನಕಾಯಿ ಸಿಗತ್ತೆ ಸೀಸನ್ನು, ಅದರಿಂದ ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಪೌಡರು, ಅರಿಶಿನ, ಆಮೇಲಿಂದ ಮೆಂತ್ಯ ಅರ್ಧ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, ಸಾಸಿವೆ ಒಂದು ಸ್ಪೂನು, ಒಂದು ಸ್ಪೂನು ಸೋಂಪು ಮತ್ತು ಎರಡು ಒಂದೂವರೆ ಸ್ಪೂನು ಜೀರಿಗೆ, ಇದು ಆಮೇಲಿಂದ ಇಂಗು, ಇದು ಒಗ್ಗರಣೆಗೆ ಇಂಗು ಮತ್ತು ಕರಿಬೇವು. ಇಷ್ಟು ಸಾಮಗ್ರಿಗಳು ಬೇಕು. ಏಕೆ ನಾನು ಹೊಸ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾಯಿದ್ದೀನಿ ತೋತಾಪುರಿ ಮಾವಿನಕಾಯಿಗೆ, ಮಾವಿನಕಾಯಿ ಉಪ್ಪಿನಕಾಯಿಗೆ. ಏನಂದರೆ ಸೋಂಪು ಮತ್ತು ಜೀರಿಗೆ, ಇದೆರಡನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟು ನಾನಿವಾಗ ಮಾವಿನಕಾಯಿಗೆ ಹೆಚ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಎಲ್ಲನೂ ಬಾಣಲೆಗೆ ಹಾಕಿ ರೋಸ್ಟ್ ಮಾಡ್ಕೊತೀನಿ. ಫಸ್ಟು ಸೋಂಪು ಹಾಕ್ಕೊತೀನಿ. ಸೋಂಪು ಒಂದು ಸ್ಪ ಒಂದು ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಜೀರಿಗೆ ಒಂದೂವರೆ ಸ್ಪೂನು, ಮೆಂತ್ಯ ಅರ್ಧ ಸ್ಪೂನು, ಸಾಸಿವೆ ಒಂದು ಸ್ಪೂನು. ಇದಿಷ್ಟನ್ನು ನಾನು ರೋಸ್ಟ್ ಮಾಡ್ಕೊತೀನಿ. ಇದ್ರ ಜೊತೆಗೆ ನಾನು ಈಗಲೇ ಹಿಂಗೆ ಹಾಕ್ಕೊತಾ ಇದ್ದೀನಿ. ಹಿಂಗು ನಿಮಗೆ ಒಗ್ಗರಣೆಗೂ ಹಾಕ್ಕೋಬೋದು, ಇಲ್ಲ ಈಗಲೂ ಹಾಕ್ಕೋಬೋದು. ಒಂದು ಸ್ಪೂನು ಹಿಂಗೆ ಹಾಕಿದ್ದೀನಿ ನಾನು. ಇದು ಇವಾಗ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಆರಿದ ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಅದು ಆರೋ ತನಕ ನಾನು ನೋಡಿ ನೆಕ್ಸ್ಟು ಅರಿಶಿನ ಒಂದು ಸ್ಪೂನು ಹಾಕ್ತೀನಿ. ಯಾಕೆಂದರೆ ಇದು ಜಾಸ್ತಿ ಉಪ್ಪು ಹೀರ್ಕೊಂಬಿಡುತ್ತೆ ತೋತಾಪುರಿ ಮಾವಿನಕಾಯಿ ಇದರಿಂದ. ಪುಡಿ ಮೂರು ಸ್ಪೂನ್ ಹಾಕ್ತೀನಿ. ಅಚ್ಕರದ ಪುಡಿ ಎರಡೆರಡೂವರೆ ಸ್ಪೂನ್ ಹಾಕಿದ್ರೆ ಸಾಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಆಮೇಲಿಂದ ಅದು ತಣ್ಣಗಾದ್ಮೇಲೆ ಆ ಮಾವಿನಕಾಯಿ ಪುಡಿನ ರೋಸ್ಟ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಹಾಕ್ತೀನಿ. ನೋಡಿ, ಇವಾಗ ಇದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜೀರಿಗೆ ಪುಡಿ, ಸೋಂಪು ಪುಡಿ, ಸಾಸಿವೆ, ಮೆಂತ್ಯ ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಮಿಕ್ಸ್ ಮಾಡಿಕೊಂಡೆ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದು ಒಂದೆರಡು ದಿವಸ ಬಾಟ್ಲಲ್ಲಿ ಹಾಕಿ ಇಟ್ಬಿಟ್ಟು ಇದ್ರೆ ಚೆನ್ನಾಗಿ ಎಲ್ಲನೂ ಹೀರ್ಕೊಂಡಿರತ್ತೆ. ಆದರೂ ದಿಢೀರಾಗಿ ನಾವು ಇದನ್ನು ಉಪಯೋಗಿಸ್ಕೋಬೋದು. ಇದು ನಾವೊಂದು air tight container, glass bottle ಅಥವಾ ಪ್ಲಾಸ್ಟಿಕ್ ಬಾಟ್ಲಿಗೋ ಹಾಕಿ ಇಟ್ಟಿರ್ಬೋದು. ಇದನ್ನು ಸ್ಟೀಲಿಗೆ ಮಾತ್ರ ಹಾಕಬಾರ್ದು. ಸ್ಟೀಲಿಗೆ ಹಾಕಿದ್ರೆ ಸ್ಟೀಲ್ ಪಾತ್ರೆ ಇದು ಉಪ್ಪಿನಕಾಯಿ ಹಾಕಿಟ್ರೆ ತೂತು ಆಗೋಗುತ್ತೆ. ಆದ್ದರಿಂದ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಹಾಕಿ ಇಡಬೇಕು. ನೋಡಿ, ಇದು ಇವಾಗ ರೆಡಿ ಇದೆ. ಇದಕ್ಕೆ ನಾನು ಸ್ವಲ್ಪ ಬೇರೆ ಬಟ್ಲಿಗೆ ತೋಡ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸ್ಪೆಷಲ್ಲಾಗಿ ಕರಿಬೇವಿನ ಒಗ್ಗರಣೆ ಹಾಕಿದ್ದೀನಿ. ನೋಡಿ, ಇದಕ್ಕೂ ನಾನು ಹಿಂಗೆ ಹಾಕಿ ಕರಿಬೇವಿನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿರತ್ತೆ, ಉತ್ತಮವಾಗಿ ಇರತ್ತೆ. ಅದಕ್ಕೋಸ್ಕರ ಕರಿಬೇವಿನ ಒಗ್ಗರಣೆನ ನಾನು ಹಾಕಿದ್ದೀನಿ. ಇದು ಸ್ವಲ್ಪ ಹೊಂದ್ಕೋಬೇಕು, ಬಟ್ ನಾವು ತಕ್ಷಣವೇ ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು, ರುಚಿಯಾಗಿ ಇರತ್ತೆ. ನೋಡಿ, ನಾನು ಇದನ್ನು ಬಾಟ್ಲಿಗೆ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ದಿವಸ ಆದರೆ ಎಲ್ಲ ಇದನ್ನು ಮೆತ್ತಗೆ ಆಗತ್ತೆ ಕಾಯಿ. ತೋತಪುರಿ ಮಾವಿನಕಾಯಿ ರೆಡಿ ಆಯಿತು. ದಿಢೀರಾಗಿ ನಾವು ಇದನ್ನು ಮಾಡ್ಕೋಬೋದು. ಇದು ಅನ್ನ, ಚಪಾತಿ, ದೋಸೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. Thanks for watching this video. Please like, share and subscribe to our channel.